ಭಗವಂತ ಕಾಪಾಡ್ಬಿಟ್ಟಕಂತಕೋ. ಅಯ್ಯೋ ಅಯ್ಯೋ ಗಣಪತಿಯೋ ಗೌರಿಯ ಗೌರಮ್ಮ ತಾಯಿ, ಹಬ್ಬದ ದಿವಸ ಒಳ್ಳೆ ಸಿಹಿ ಸುದ್ದಿ ಕೊಟ್ಬಿಟ್ಟೆ ಕಣವ್ವ, ಸಿಹಿ ಸುದ್ದಿ ಕಟ್ಬಿಟ್ಟೆ. ನಮಗೆ ಭಾರಿ ಎದುರಿಕೆ ಆಗ್ಬಿಟ್ಟಿತ್ತು. ಏನೋ ಒಂದು ಒಳ್ಳೇದು ಮಾಡ್ಬಿಟ್ಟಲ್ಲ ಆ ತಾಯಿ ನಮ್ಮವ್ವ. ಎರಡೆರಡು ಸಿಹಿ ಸುದ್ದಿ ಕೊಟ್ಬಿಟ್ಲು. ಅಯ್ಯೋ ನನ್ನ ಕಂದನೆ ಏನು ಚೆನ್ನಾಗದೆ, ಗುಂಡ್ ಗುಂಡಾಣಿ ಗುಂಡ. ಅಯ್ಯೋ ನನ್ನ ಮುದ್ದಿ ಕೃಷ್ಣನೇ. ಗಣಪತಿ ಹಬ್ಬದ ದಿವಸ ಹುಟ್ಟೋದಲ್ಲವ್ವ ನನ್ನ ಕೂಸು. ಗಣಪತಿ ಹಬ್ಬದ ದಿವಸ. ಅಯ್ಯೋ ನನ್ನ ಬಂಗಾರವೇ, ನನ್ನ ಕಂದ. ಅಯ್ಯೋ ನನ್ನ ಕಣ್ಣಾಸರನೇ ಆಯ್ತದೆ, ನನ್ನ ಕಣ್ಣಾಸರನೇ. ಮೊದಲು ಫೋನ್ ಮಾಡಿ ಹೇಳಿ ಮನೆಗೆ. ಒಟ್ಟಿಗೆ ಫೋನ್ ಮಾಡಿಬಿಟ್ಟು ತಟಪಟ್ನ ಹೇಳಿ ಮಗ ಆಗದೆ ಅಂದ್ಬಿಟ್ಟು. ನಾನಂತೂ ಭಾರಿ ಇದಾಗ್ಬಿಟ್ಟಿದೆ, ಭಾರಿ ಗಾಬರಿ ಎಲ್ಲ ಹಿಡ್ದೋಗಿತ್ತು, ಹೆಂಗ ಏನೋ ಕಾಣೆ ಅಂತ. ಈಗ ಸಮಾಧಾನ ಆಯ್ತು ಕಣಪ್ಪ, ಸಮಾಧಾನ ಆಯ್ತು. ಆಯ್ಕಿಲ್ಲ ನನಗೆ. ಅಫ್ ಅಯ್ಯೋ ರಾಮ, ಅಲ್ಲ ಈಗ ಸಮಾಧಾನ ಆಯ್ತು. ನನ್ನ ಕೂಸು ನನ್ನ ಸೊಸೆನ ನೋಡ್ಬಿಟ್ಟು ಸಮಾಧಾನ ಆಯ್ತು. ತಾಳೆ ಎಟ್ಟಿಗೆ ಫೋನ್ ಮಾಡ್ಬಿಟ್ಟು ಎರಡು ಬರ್ತೀನಿ.
ಹೇಳ್ಪೋಗಮ್ಮಿ, ಹೋಗಿ ಹೇಳ್ಪೋಗು. ಕುಳ್ಳಗಿಳಂಗೆ ಫೋನ್ ಮಾಡು, ಗಿರ್ಜಂಗೆ ಫೋನ್ ಮಾಡು, ಪಾರ್ವತಿಗೆಲ್ಲ ಹೇಳು. ಅವರೇ 108 ಸಲ ಫೋನ್ ಮಾಡೋರು, ಹೆಂಗೆ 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 ಅಂತವ, ಅವ್ರ ಸಮಾಧಾನ ಮಾಡ್ಕೊಳ್ಳಿ.
ತಾಳೆ ಫೋನ್ ಮಾಡಿ ಬರ್ತೀನಿ. ಹುಷಾರು, ಏನಾದ್ರು ಬೇಕಾದ್ರೆ ಕರೀರಿ, ಬರ್ತೀನಿ. ಹಲೋ ಪಾರ್ವತಿ.
ಅವ ಹೇಳು. ಅಲ್ಲ ನೀನೇ ಫೋನ್ ಮಾಡಿ ಏನೋ ಅಂದ್ಬಿಟ್ಟು ಕಾಯ್ಕ ಕೂತಿದ್ದೆ. ನಾನು ಮಾಡಗಂಟ ಗಳಿಗೂ ಫೋನ್ ಮಾಡ್ಬೇಡ ಅಂದಿದ್ದಲ್ಲ, ಅದಕ್ಕೆ ನಾನು ಫೋನ್ಗಿನೂ ಏನು ಮಾಡೋಕ್ಕಾಗ್ತಿಲ್ಲ. ಏನು ಏನಾಯ್ತು ಏನು?
ಅದೇ ಪಾರ್ವತಿ, ಮಗ ಆಯ್ತು.
ಅವ್ವ ಏನು ಹೇಳ್ತೈತಿ? ಚೆನ್ನಾಗಿದ್ದದ, ಆರೋಗ್ಯವಾಗಿದ್ದದ? ಅದಕ್ಕೆ ಹೆಂಗಿದದು?
ಅಯ್ಯೋ ಇಬ್ರು ಚೆನ್ನಾಗವ್ರೆ ಕಣ್ ಪಾರ್ವತಿ, ಓಸಿ ಚೆನ್ನಾಗಿಲ್ಲ. ಮಗ ಅಂತೂ ಏನು ಗುಂಡಾಣಿ ಗುಂಡು ನಂಗೆ ಇದು ಕೆಂಪು ಕೆಂಪಿಗೆ ಅದೇ, ಓಸಿ ಚೆನ್ನಾಗಿಲ್ಲ. ನನಗೆ ಮಾತ್ರ ಭಾರಿಯ ಇಷ್ಟ ಆಗೋಯ್ತು. ಮಗ ಮಾತ್ರ ಭಾರಿ ಚೆನ್ನಾಗದೆ ಕಣ್ ಪಾರ್ವತಿ, ಏನು ತೊಂದರೆ ಇಲ್ಲ. ಭಗವಂತ ನಮ್ಮಪ್ಪ ಗಣೇಶ ಗೌರಿ ಕಾಪಾಡ್ಬಿಟ್ರು. ಹಬ್ಬದ ದಿವಸ ಹುಟ್ಟಿರೋದಕ್ಕೂ ಅದಕ್ಕೂ ಕಾಪಾಡ್ಬಿಟ್ರು ಕಣ್ ತಕೋ. ಅದಕ್ಕೆ ನಾನು ತಾಳು ಮೊದಲು ಹೋಗಿ ಎರಡು ಬರೋದ ಫೋನ್ ಮಾಡ್ಬಿಟ್ಟು, ಆಗಿಂದ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಿದ್ರಲ್ಲ, ಹೆಂಗಾಯ್ತು ಏನು ಎತ್ತ ಏನು ಏನು ಅಂತ ಕೇಳ್ತಿದ್ರಲ್ಲ, ಮೊದಲು ಎರಡು ಬರೋದು ತಾಳು ಅಂದ್ಬಿಟ್ಟು ಹಾಗೆ ಬಂದೆ ಕಣ್ ಪಾರ್ವತಿ. ಹ್ಞೂ ಓಸಿ ಚೆನ್ನಾಗಿಲ್ಲ ಮಗ, ತಲೆ ಕೆಡಿಸ್ಕೋಬೇಡ, ಎಲ್ಲ ಚೆನ್ನಾಗವ್ರೆ. ಹುಷಾರಾಗಿ ಊಟ ಗೀಟ ಮಾಡ್ಕೊಂಡ್ ಮನಿಕೋ. ಪೂಜೆ ಗೀಜೆ ಎಲ್ಲ ಆಯ್ತು ಕಣವ. ಒಟ್ಟಿಗೆ ಸೇರ್ತೆ ಇಲ್ಲ, ಯಾವ್ದನ್ನು ಹೇಳು ಯಾವ್ದನ್ನು ಹೇಳು, ನಂಗೆ ಬೇಜಾರಾಯ್ತದೆ ಅಂತಿದ್ದಲ್ಲ, ಈಗ ಸಮಾಧಾನನಾ?
ಅಯ್ಯೋ ಹ್ಞೂ ಕಣವ, ನನಗೆ ಈಗ ಸಮಾಧಾನ ಆಯಿತು. ಅಲ್ಲ ಕಣವ, ನನಗಂತೂ ಊಟನೇ ಮಾಡೋಕ್ಕಾಯ್ತಿಲ್ಲ ಕಣವ. ಪೂಜೆ ಮಾಡಗಂಟು ಮಾಡಿದೆ, ಆಮೇಲೆ ಅನ್ಸ್ಕೊಬಿಟ್ಟೆ. ಈಗ ಹೋಗ್ಬಿಟ್ಟು ಮನೇಲಿ ಪೂಜೆ ಗೀಜೆ ಎಲ್ಲ ಮಾಡಿ ಕುಡಿಸ್ಕೊಂಡ್ ಹಬ್ಬ.
ಅಯ್ಯೋ ವಾತಾವರಣ ಮಾಡಾಳ ಇವಳು ತಾರ, ಪೂಜೆ ಗೀಜೆ ಎಲ್ಲ ಮಾಡಿದಾಳಂತೆ. ಅರೆ ತಿಂಡಿ ತೀರ್ಥ ಏನು ಮಾಡಿಲ್ಲ. ಇದು ಮೊದಲೇ ಮಗ ನೆರ್ಸೋದ್ಕ ಅವ್ರ ಅಪ್ಪನಟ್ಟಿಗೆ ಹೋಯ್ತದೆ ಅಲ್ವಾ?
ಅವ್ರ ಅಪ್ಪನಟ್ಟಿಗೆ ತಾನೇ ಹೋಗೋದು, ಅವ್ರ ಮನೆಗೆ ಹೋಯ್ತದೆ. ಅದೇ ಅಣ್ಣವ್ರ ಅತ್ತೆ ಮನೆಗೆ ಅಲ್ಲಿಗೆ ಹೋಯ್ತದೆ ಬಿಡು, ನಮ್ಮ ಮನೆಗೇನು ಬರೋಕಿಲ್ಲ ಸೂತ್ಕ.
ಹ್ಞೂ ಸರಿ ಕತ್ತಾಕೋ, ಇನ್ನೇನು ಮಾಡೋಕ್ಕಾಗದು? ನೋಡದ ಡಾಕ್ಟ್ರು ಯಾರು ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಕಳಿಸ್ತೀನಿ ಅಂದರು. ಇನ್ನೇನು ಮಾಡೋಕ್ಕಾಗಿಲ್ಲ ಕಣ್ ಪರತಿ, ಏನೋ ಒಳ್ಳೇದು ಮಾಡ್ತಾರ ಭಗವಂತ, ಅಷ್ಟೇ ಸಾಕು. ಇನ್ನೇನು ಪರತಿ, ಎಲ್ಲ ಚೆನ್ನಾಗಿದ್ದಾರ? ಹಬ್ಬ ಹೆಂಗೆ ಮಾಡಿದೆ? ನಾನು ಏನು ಕೇಳೋಕೆ ಆಗಲಿಲ್ಲ ಈ ಆತ್ರದಲ್ಲಿ. ಆಮೇಲೆ ಹಿಂಗಾಗೋಯ್ತಲ್ಲ ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಹಬ್ಬ ಹೆಂಗೆ ಏನು ಅಂತ ಕೇಳಲೇ ಇಲ್ಲ. ಎಲ್ಲ ಚೆನ್ನಾಗಿದ್ದೀರಾ? ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ರೆ?
ಉಂಕನವ, ಹಬ್ಬ ಗಿಬ್ಬ ಎಲ್ಲ ಚೆನ್ನಾಗಿ ಮಾಡ್ದು, ಹಬ್ಬದೇನು ತೊಂದರೆ ಇಲ್ಲ. ಮಾಡಗಂಟ ಮಾಡಿದೆ, ಆಮೇಲೆ ನೆನಪಾಗೋಯ್ತಲ್ಲ, ಈಗ ತಿಂಡಿ ಗಿಂಡಿ ಎಲ್ಲ ಮಾಡಿ ಮಡಗಿವ್ನಿ ಎಲ್ಲನೂ. ಒಂದು ಬಾಯಿಗೆ ಹಾಕಿಲ್ಲ ಕಣವ. ನನಗಂತೂ ಅದೇ ಮನೇನೆ ಗ್ಯಾಪ್ನಾಗಿತ್ತು, ಸಂಜೆ ಗಂಟೆ ಮನೆ ಗ್ಯಾಪ್ನಾಗ್ಬಿಟ್ಟಿತ್ತು. ಈಗ ಸಮಾಧಾನ ಆಯಿತು ಕಣವ, ಈಗ ಸಮಾಧಾನ ಆಯಿತು. ಅಲ್ಲ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು ಕಣವ. ಥೂ ಅಪ್ಪ, ಇದು ಯಾಕೆ ಹಿಂಗೆ ಅಂತ ಭಾರಿ ಬೇಜಾರಾಗ್ಬಿಟ್ಟಿತ್ತು. ಏನೋ ಸಮಾಧಾನ ಆಯಿತು.
ಸರಿ ಕಣ್ ಪಾರ್ವತಿ, ತಾಳು, ಮನೆಗೆ ಫೋನ್ ಮಾಡ್ಬಿಡ್ತೀನಿ. ಆಮೇಲೆ ಸುಬ್ಬತ್ತಿನೂ ಹೊಸ ಸಲ ಫೋನ್ ಮಾಡಿದ್ದಿಲ್ಲ. ಬಾಯ ಫೋನ್ ಮಾಡಿ ಫೋನ್ ಮಾಡಿ ಮಡಗಿತ್ತು. ಅತ್ತೆ ಫೋನ್ ಮಾಡ್ಬಿಟ್ಟು ಆಮೇಲೆ ಮನೆಗೆ ಫೋನ್ ಮಾಡ್ತೀನಿ. ಕುಳ್ಳಂಗೆ ಮಾಡ್ತೀನಿ. ಅವನು ಸಂಜೆ ಗಂಟೆ ಕೇಳೋನು, ಏನು ಏನಾಯ್ತು ಏನಾಯ್ತು ಅಂತ. ಅವನು ಬರೀ ಕಾಸು ಇಲ್ದಾನೆ ಆ ಊರಲ್ಲೆಲ್ಲವ ಕಾಸು ಕಾಸು ಅನ್ಕೊ ಓಡಾಡವನೆ ಎಲ್ಲಾರ್ತವೆ. ಪಾಪ, ಅವನಿಗೂ ಕಷ್ಟ. ಯಾರ ಮನೇಲಿ ಯಾರಿಗೆ ಏನೇ ಆದ್ರೂ ಅವನ ಮೇಲೆ ಎಲ್ಲ ಅಧಿಕತ್ತದೆ.
ಅವ್ವ, ಒಂದು ಮಾತು ಹೇಳೋಣ, ನೀನು ಸಂಜೆ ಗಂಟ ಕುಳ್ಳೋಣ ಕುಳ್ಳೋಣ ಅಂತ ಅನ್ಬೇಡ ಕಣವ. ನಾವು ಅಣ್ಣನಿಗೂ ಎರಡು ಮಕ್ಕಳವೆ, ಮದುವೆ ಆಗದೆ. ಆ ಅಣ್ಣನ ಕಷ್ಟ ಅಣ್ಣನಿಗೆ, ನೀನು ನಿಮ್ಮ ಕಷ್ಟಕ್ಕೆ ಇಲ್ಲ ರಮೇಶಣ್ಣ ಮಹೇಶಣ್ಣ ಅವ್ರ ಮನೆ ಕಷ್ಟಕ್ಕೆ ಎಲ್ಲವ ಸಂಜೆ ಗಂಟ ಕುಳ್ಳೋಣ ಕುಳ್ಳೋಣ ಅಂದ್ರೆ ಹೆಂಗಾತದವ ಹೇಳು? ಆ ಕುಳ್ಳೋಣಗೂ ಹೊಸಿ ಸಾಲ ಆಯ್ತದ. ನವೀನ ತಿಂಗಳು ಸಂಬಳ ತಗೊಳವನೆಯ, ಇಲ್ಲಿ ಪರದಾಡ್ತಾ ಕೂತವನೆ. ಹಾಂ, ಉಪ್ಪು ತಂದ್ರೆ ಎಣ್ಗಿಲ್ಲ, ಎಣ್ಣೆ ತಂದ್ರೆ ಉಪ್ಕಿಲ್ಲ ಅಂದ್ಬಿಟ್ಟು. ಅಲ್ಲಿ ನೋಡಿದ್ರೆ ಅಣ್ಣ ಒಬ್ಬನೇ ದುಡಿಯೋನು. ಅದು ಹೊಲ್ದಲ್ಲಿ ಬಂದರೆ ಬತ್ತು, ಹೋದ್ರೆ ಹೋಯ್ತು. ಅದು ಅಲ್ಲದೆ ಸಾಲ ಸೋಲ ಎಲ್ಲ ಮಾಡ್ಕೊಬಿಟ್ಟವನೆ. ಬಡ್ಡಿ ಕಟ್ಟಬೇಕು, ಚೀಟಿ ಕಟ್ಟಬೇಕು, ಮನೆ ಸಾಮಾನು ತರಬೇಕು, ಕಷ್ಟ ಸುಖ ನೋಡಬೇಕು ಅಂದರೆ ಹೊಸಿ ಹಿಂಸೆ ಆತದ. ನೀವು ಹೊಸಿ ಅರ್ಥ ಮಾಡ್ಕೊಳ್ಳಿ, ಅಣ್ಣನ ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ ಕತೆ. ಹೊಸಿ ಅರ್ಥ ಮಾಡ್ಕೊಂಡು ಅಣ್ಣನ ಜೊತೆ ಜೀವನ ಜೀವನ ಮಾಡಿ. ಹೋಗಿ ಹೋಗಿ ನೀವು ಹಿಂಗೆಲ್ಲ ಆಡಕ್ಕೆ ಹೋಗ್ಬೇಡಿ ಕತೆ. ಥೂ, ಅದು ಯಾಕಂಗೆ ಆಡಿ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಿರೋ.
ಉಂಕನ್ ಪಾರತಿ, ನನಗೂ ಹೊಟ್ಟೆ ಉರಿತದೆ ಒಂದೊಂದ್ಸಲಿ. ಏನು ಮಾಡೋದು? ಇವ್ರ ಅಪ್ಪನಟ್ಟಿಯವರು ಕಾಸ ಇದು ಮಾಡ್ಕೊ ಬರ್ಬೇಕು ತಾನೇ, ಹೊಸಿ ಕಾಸು ಗೀಸು ಜೋಡ್ಸ್ಕೊ ಬರ್ಬೇಕು ತಾನೇ. ಕೊಂಡ ಮಿಣಿ ಅನ್ಕೊಂಡು 10,000 ತಂದವ್ರೆ. ಅದು ಅವತ್ತೇ ಸ್ಕ್ಯಾನಿಂಗು ಪಾನಿಂಗು ಅನ್ಕೊಂಡು ಅದೇ ಖಾಲಿಯಾಗಿ ಹೋಗದೆ. ಈಗ ಇನ್ನು ಅತ್ತಾಗ ಓಡಾಡಕ್ಕಿಲ್ಲ, ಇತ್ತಾಗ ಓಡಾಡಲ್ಲ. ಅವರಪ್ಪ ಅದೆಲ್ಲ ಇಸ್ಕೊಬತ್ತೀನಿ ಅಂತ ಹೋಗ್ಬಿಟ್ಟು ಒಂದು 20,000 ಏನೋ ಇಸ್ಕೊ ಬಂದ, ಇಲ್ಲ ಅಂತಲ್ಲ. ನಾವು ಇತ್ತಾಗ ಓಡಾಡಿಲ್ಲ ಅಂದ್ರೆ ಕತೆ ಏನು? ಏಯ್, ಸುಮ್ಮನೆ ಬೋದ್ರೆ ಬೋಯ್ತಾರಲ್ಲ, ಆಡ್ತಾರಲ್ಲ, ಮಾಡ್ತಾರಲ್ಲ ಅಂತ ಅಂತಾರೆ. ಥೂ, ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾರೆ ಕಣ್ ಪರತಿ ಅಲ್ಲವ. ನಾನು ನನ್ನ ತಾವು ಕಾಸಿಲ್ಲ, ಒಡವೆ ಗಿಡವೆ ಇಲ್ಲ, ಎಲ್ಲವ ಮಡಗ್ಬಿಟ್ಟಿವಿ. ಇರ ಚೂರು ಪಾರು ಒಡವೆ ಎಲ್ಲ ಏನು ಮಾಡೋದು ಅಂತ ಒಂದು ಅರ್ಥ ಆಯ್ತಲ್ಲ ಕಣ್ ಪರತಿ. ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ ನಮಗೆ. ತಲೆ ಕೆಟ್ಟೋದಂಗೆ ಆಗದೆ. ಇರ್ಲಿ ಬಿಡು, ಅದೇ ಮುಖ ಆಯ್ತಲ್ಲ ಅಚ್ಚುಕಟ್ಟಾಗಿ, ಆಮೇಲೆ ಏನೋ ಒಂದು ಮಾಡ್ಕೊಳಕಾಯ್ತದೆ. ಸರಿ ಕಣ್ ಪರತಿ, ಆಮ್ಯಾಕೆ ಮಾಡ್ತೀನಿ ಫೋನ. ಟಿ ಫೋನ್ ಮಾಡ್ಬಿಟ್ಟು ಸುಮ್ಮನಿರು.
ಹ್ಞೂ ಸರಿ ಕಣವ, ತಡಾರ್ದಾಗೆ ಹೋಗಿ ಮಾಡು. ತಲೆಗೆಲ್ಲ ಕೆಡಿಸ್ಕೋಬೇಡ. ನನಗೋಸಿ ಸಮಾಧಾನ ಆಯಿತು, ಏನೋ ಒಂದು ಸಮಾಧಾನ ಹೇಳ್ದಲ್ಲ. ಸರಿ ಕತೆ, ಆಮೇಲೆ ಮಾಡೋಣ.
ಏ, ನಾನೇ ಪುರ್ಸೊತ್ತಾದ್ಮೇಲೆ ಮಾಡ್ತೀನಿ ಬಿಡು.
ಹ್ಞೂ ಸರಿ ಕಣವ, ಮಾಡು, ಮಾತ್ಕೋಬೇಡ.
ಇಲ್ಲ ಕತ್ ಮಡ್ಗು, ಇಲ್ಲ. ಸುಬ್ಬತ್ತೆಗೂ ಫೋನ್ ಮಾಡಬೇಕು, ಫೋನ್ ಮಾಡ್ಬಿಟ್ಟು ಹೇಳ್ಬಿಡ್ತೀನಿ.
ಹ್ಞೂ ಸರಿ, ಮಾಡ್ಬಿಟ್ಟು ಹೇಳು. ಟ್ರುಂಗ್ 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 ಟ್ರುಂಗ್.
ಹಲೋ, ಯಾರು ಯಾರು ಮಾತಾಡ್ತಾ ಇರೋದು? ಅತ್ತೆ, ನಾನು ಕಣತ್ತೆ, ನಾನು ಲಕ್ಷ್ಮಿ. ಹೇಳ ಲಕ್ಷ್ಮಿ, ಏನು? ಅತ್ತೆ, ಅದೇ ಕಣತೆ, ರತ್ನಿಗೆ ಹೆರಿಗೆ ಆಯ್ತು, ಮಗ ಎತ್ತವಳೆ.
ಮುಗ ಆಯ್ತಾ? ಹೆಂಗಿದದು ಮುಗ? ಚೆನ್ನಾಗದೆ ತಾನೇ?
ಹ್ಞೂ ಕಣತೆ, ಚೆನ್ನಾಗದೆ. ಮಗ ನೋಡಕ್ಕೆ ಒಳ್ಳೆ ಭಾರಿ ಚೆನ್ನಾಗದೆ, ಆರೋಗ್ಯವಾಗದೆ, ಓಸಿ ಚೆನ್ನಾಗಿಲ್ಲ. ರತ್ನಿನುವೆ ಮಗನುವೆ ಭಾರಿ ಚೆನ್ನಾಗವ್ರೆ. ಡಾಕ್ಟ್ರು ಏನು ತೊಂದರೆ ಇಲ್ಲ, ನಿಮ್ಮ ಅದೃಷ್ಟ, ಏನು ಚೆನ್ನಾಗಿ ಹೆರಿಗೆ ಆಯಿತು, ಏನು ತೊಂದರೆ ಇಲ್ಲ, ಏನೋ ಮಾತ್ರೆಲ್ಲ ಬರ್ಕೊಡ್ತೀವಿ, ಟೆಸ್ಟ್ ಗಿಸ್ಟ್ ಎಲ್ಲ ಮಾಡ್ತೀವಿ ಮಗುನ್ಗೆ ಅವಂಗೆಲ್ಲವ, ಏನು ತೊಂದರೆ ಇಲ್ಲ ಅಂತ ಅಂದವ್ರೆ. ಏನಕ್ಕಂತೆ ಭಗವಂತ ಒಳ್ಳೇದು ಮಾಡ್ದ. ಗಿರ್ಜ ಇದ್ದಾಳೆ, ಗಿರ್ಜನ್ಗೂ ಹೇಳ್ಬಿಡಿ, ಆಮೇಲೆ ಮನೆಗೆಲ್ಲ ಇದ್ರೆ ಅವ್ರಿಗೂ ಹೇಳ್ಬಿಡಿ.
ಓ ಸರಿ ಕಂತಕೋ, ಹೇಳ್ತೀನಿ. ಓ ಏನೋ ಏನೋ ನಮ್ಮಪ್ಪ ಭಗವಂತ ಒಳ್ಳೇದು ಮಾಡ್ದಕ್ಕಂತಕೋ. ಹೇಳಿಲ್ವ ನಾನು, ಏನಾರು ಆಯ್ತದೆ ಒಳ್ಳೇದಾಯ್ತದೆ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡಿ ಅಂತ. ಕೇಳಕ್ಕಿಲ್ಲ. ಏನೋ ಆಕಾಶದಲ್ಲಿ ತಲೆ ಬಿದ್ದವ್ರಂಗೆ ಆಡ್ತಿದ್ರಿ. ಆಗಿನ ಕಾಲದಲ್ಲೆಲ್ಲವ ಏನೋ ಆಸ್ಪತ್ರೆಗೆ ಹೋಗವ್ರ, ಹೆರಿಗೆ ಮಾಡ್ಸಕ್ಕೆ ಇಟ್ಟಿದೆ ಮಾಡ್ಸೋರು, ಹೆಂಗೆ ಚೆನ್ನಾಗಿ ಮಾಡ್ಸೋರು. ಈಗ ಅದು ಇದು ಅಂತಾರೆ ಅನ್ಬಿಟ್ಟು ತಲೆ ಕೆಡ್ಸ್ಕೊ ಕೂತ್ಕೊತಿದ್ರಿ. ಹೇಳ್ದೆ ತಾನೇ ನಾನು, ನೀವು ಯಾಕೆ ತಲೆ ಕೆಡ್ಸ್ಕೊಬೇಡಿ, ಏನೂ ಆಯ್ಕಿಲ್ಲ ಅಂತವ. ಕೇಳಕ್ಕಿಲ್ಲ. ಏನಾರು ಆಗಲಿ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು ಕತೆ. ಬಿಡಿ, ಒಳ್ಳೇದಾಯ್ತಲ್ಲ ಸಾಕು ಸಾಕು ಕತೆ, ನೀನು ಬೇಡ.
ಸರಿ ಕಣತೆ, ಅದೇ ಕುಳ್ಳನ್ ಫೋನು ಸ್ವಿಚ್ ಆಫ್ ಆಗೋದಲ್ಲ, ಕುಳ್ಳನ್ ನೋಡಿದ್ರೆ.
ಅಯ್ಯ ಫೋನ ಇಲ್ಲಯ್ಯ, ಅದೇನು ಸುಚ್ಚು ಸೀಸುಟ್ಟು ಹೋಗವನೆ, ಚಾರ್ಜ್ ಇಲ್ಲ ಕಣಮ್ಮ, ಬತ್ತೀನಿ ಅನ್ಬಿಟ್ಟು ಈಗ ತಾನೇ ಹೋದ, ಬತ್ತಾನೆ ಬಿಡಿ ಹೇಳ್ತೀನಿ. ಬಂದ್ಮೇಲೆ ನಾನು ಹೇಳ್ತೀನಂತೆ. ಇನ್ನೇನು ಯಾವಾಗ ಕಳ್ಸಾರಂತೆ ಡಾಕ್ಟ್ರು?
ಈಗ ಹೆರಿಗೆ ಆಗದೆ ಅದು ಯಾವಾಗ ಕಳ್ಸಾರ ಏನೋ ಕಣತೆ ಗೊತ್ತಿಲ್ಲ ನನಗೆ ಅದೆಲ್ಲವ. ಅದು ಯಾವಾಗ ಕಳ್ಸಾರ ಏನೋ ಕಣೆ ಗೊತ್ತಿಲ್ಲ. ಒಟ್ಟಿಗೆ ಬುಡಿ, ಬತ್ತೀವಂತೆ ಆದಷ್ಟು ಜಲ್ದಿನೇ. ಇವತ್ತು ಸಂಜೆಗೆ ಅವನು ಕೇಳ್ಬಿಟ್ಟು ಹೇಳ್ತೀನಿ.
ಸರಿ ಸರಿ, ಕೇಳ್ಬಿಟ್ಟು ಹೇಳು. ಎಲ್ಲ ಒಟ್ಕೊಂಡಿಲ್ಲ ಏನೂ ಇಲ್ಲ, ಹಬ್ಬದ ದಿವಸ ಒರ್ಸ್ಕೊಂಡ್ ಹಬ್ಬ. ಬನ್ನಿವ್ರಿ, ಎಟ್ಟಿಗಾರು ಬರೀವ್ರಿ, ನೀರ್ಗಿರು ಇಕ್ಕೊಂಡು ಬಟ್ಕೆ ಇಟ್ಕೊಂಡು ಊಟ ಗಿರ್ಜಾಗೆ ಅಡುಗೆ ಮಾಡಿದ್ದೆ ಇಲ್ಲೇ, ಅಡ್ಗೆಲ್ಲ ಮಾಡಿ ನೀವು ಬನ್ನಿ, ಊಟ ಮಾಡ್ಕೊ ಹೋಗಿವ್ರಿ.
ಅಯ್ಯೋ ಬೇಡ ಕಣತೆ, ಏನೋ ಹತ್ರದಲ್ಲಿ ಇದ್ದದ ಅಷ್ಟು ದೂರ ಬೇಡ ಕಣೆ, ಏನೇನು ಮಾಡೋಕ್ಕಾಯ್ತಿಲ್ಲ. ಇದು ಒಂದು ಸ್ವಲ್ಪನೇ ಬುಡಿ ಅತ್ತಾಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.